ನಮಸ್ಕಾರ ಸ್ನೇಹಿತರೆ, ವಿನಾಶಕಾಲೇ ವಿಪರೀತ ಬುದ್ಧಿ ಅಂತಾರೆ. 6 ತಿಂಗಳ ಹಿಂದೆ, ಕೇವಲ 6 ತಿಂಗಳ ಹಿಂದೆ ಕೇವಲ 99 ಸೀಟ್ಗಳನ್ನ ಗೆದ್ದು ಪ್ರಪಂಚವನ್ನೇ ಗೆದ್ದವರಂತೆ ಮೆರೆದಿತ್ತು ಕಾಂಗ್ರೆಸ್ ಪಕ್ಷ ಮತ್ತು ಅದರ ನಾಯಕ ರಾಹುಲ್ ಗಾಂಧಿ ಅವರು. ವಾಸ್ತವದಲ್ಲಿ ನೋಡೋದಾದ್ರೆ ಗೆದ್ದವರು ಬಿಜೆಪಿ ಪಕ್ಷದವರು, ಪ್ರಧಾನಿಯಾಗಿದ್ದು ಬಿಜೆಪಿಯ ನರೇಂದ್ರ ಮೋದಿ ಅವರು. ಆದ್ರೆ ಸಂಭ್ರಮಾಚರಣೆ ಗೆದ್ದವರಂತೆ ಮಾಡಿದ್ದು ರಾಹುಲ್ ಗಾಂಧಿ ಮತ್ತು ಕೈ ಪಕ್ಷದವರು. ಸತತ ಮೂರನೇ ಬಾರಿ ಮೋದಿ ಕೈಲಿ ಸೋತ್ರು ಬುದ್ಧಿ ಬಂದಿರಲಿಲ್ಲ ರಾಹುಲ್ ಪಡೆಗೆ. 14ರ ಎಲೆಕ್ಷನ್ ಮತ್ತು 19ರ ಎಲೆಕ್ಷನ್ಗೆ ಕಂಪೇರ್ ಮಾಡ್ಕೊಂಡ್ರೆ ಆದಂತಹ ಸ್ವಲ್ಪ ಮುನ್ನಡೆಯನ್ನೇ ದೊಡ್ಡದಾಗಿ ತೋರಿಸಿ ವಿಶ್ವವನ್ನೇ ಗೆದ್ದ ಸಾಮ್ರಾಟರಂತೆ ಮೆರಿತಾ ಇದ್ರು ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಪಕ್ಷದವರು. ಅವರ ಸಂಭ್ರಮಾಚರಣೆ ತಾತ್ಕಾಲಿಕ ಅಂತ ವಾಸ್ತವಕ್ಕೆ ಮರಳೋದಿಕ್ಕೆ ಕೇವಲ 6 ತಿಂಗಳು ಸಾಕಾಯ್ತು, ತುಂಬಾ ಟೈಮ್ ಬೇಕಾಗ್ಲಿಲ್ಲ. ಹರಿಯಾಣ ಮತ್ತು ಮಹಾರಾಷ್ಟ್ರದ ಚುನಾವಣೆ ರಿಸಲ್ಟ್ ನ ನಂತರ ಕಾಂಗ್ರೆಸ್ನವರು ಏನು ರಾಹುಲ್ ಗಾಂಧಿ ಅವರನ್ನ ಬಿಂಬಿಸಿದ್ರು ಮಹಾನಾಯಕ ಅಂತ, ಮೋದಿಗೆ ಪರ್ಯಾಯ ನಾಯಕ, ಶಾಡೋ ಪ್ರೈಮ್ ಮಿನಿಸ್ಟರು, ಮುಂದಿನ ಪ್ರಧಾನಿ ರಾಹುಲ್ ಗಾಂಧಿನೇ ಅಂತೆಲ್ಲ ಏನು ಬಿಂಬಿಸಲಾಗಿತ್ತು, ಅದು ಟುಸ್ ಪಟಾಕಿ ಅಂತ ಸಾಬೀತಾಯ್ತು ಕೂಡ. ದೇಶಕ್ಕೆ ಗೊತ್ತಾದ ಈ ವಿಚಾರ ಸಹಜವಾಗಿ ಈಗ ಇಂಡಿ ಮೈತ್ರಿಕೂಟದ ಅಂಗಪಕ್ಷಗಳಿಗೂ ರಿಯಲೈಸ್ ಆಗ್ತಾ ಇದೆ. ಅದರಲ್ಲೂ ಮಮತಾ ಬ್ಯಾನರ್ಜಿ ಮತ್ತು ಅಖಿಲೇಶ್ ಯಾದವ್ ಅವರು ತಾನಾಶಾಹಿ ಕೈನ ನಿರ್ಧಾರದ ವಿರುದ್ಧ ಸಿಡಿದೇಳ್ತಾ ಇದ್ದಾರೆ, ರಾಹುಲ್ ಗಾಂಧಿ ವಿರುದ್ಧ ಧಮಕಿ ಹಾಕ್ತಾ ಇದ್ದಾರೆ. ಈ ಕಡೆ ಕಾಂಗ್ರೆಸ್ನ ಆಡಳಿತದ ರಾಜ್ಯದ ಒಬ್ಬ ಮುಖ್ಯಮಂತ್ರಿನೇ ಬೇರೆ ರಾಜ್ಯಗಳಲ್ಲಿ ಕಾಂಗ್ರೆಸ್ ಆಳ್ವಿಕೆ ಇರತಕ್ಕಂತ ಅಥವಾ ಇಂಡಿ ಮೈತ್ರಿಕೂಟದ ಅಂಗಪಕ್ಷಗಳ ಆಳ್ವಿಕೆ ಇರತಕ್ಕಂತ ರಾಜ್ಯಗಳನ್ನು ಪ್ರಸ್ತಾಪಿಸುವ ಮೂಲಕ ಅಲ್ಲಿ ಯಾವ ಮಟ್ಟಿಗೆ ಆಡಳಿತ ಅಧ್ವಾನವಾಗಿ ಹೋಗಿದೆ ಅನ್ನೋದನ್ನ ಖುದ್ದು ಕಾಂಗ್ರೆಸ್ನ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರೇ ಎಕ್ಸ್ಪೋಸ್ ಮಾಡ್ತಾ ಇದ್ದಾರೆ. ಎಲ್ಲದರ ಬಗ್ಗೆ ಒಂದೊಂದಾಗಿ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಮಮತಾ ಬ್ಯಾನರ್ಜಿ ಮತ್ತು ಅಖಿಲೇಶ್ ಯಾದವ್ ಇಂಡಿ ಕೂಟದಲ್ಲಿ ಕಾಂಗ್ರೆಸ್ ನಂತರದ ದೊಡ್ಡ ಪಕ್ಷಗಳು. ಈಗ ಈ ಎರಡೂ ಪಕ್ಷಗಳಿಗೂ ರಿಯಲೈಸ್ ಆಗಿದೆ. ಇಂಡಿ ಮೈತ್ರಿಕೂಟದ ನೊಗ ಹೊತ್ತಿರೋರು ಯಾರು? ರಾಹುಲ್ ಗಾಂಧಿ ಅವರು. ಎಷ್ಟೇ ಬಾರಿ ಸರ್ವಿಸ್ ಮಾಡಿಸಿದ್ರು, ಆಯಿಲ್ ಚೇಂಜ್ ಮಾಡಿಸಿದ್ರು, ಇಂಡಿ ಮೈತ್ರಿಕೂಟದ ಇಂಜಿನ್ ಪಿಕಪ್ ಆಗ್ತಾನೆ ಇಲ್ಲ. ಈಗ ಅಖಿಲೇಶ್ ಯಾದವ್ ಅವರೇ ಆಗಿರ್ಬೋದು, ಮಮತಾ ಬ್ಯಾನರ್ಜಿ ಅವರೇ ಆಗಿರ್ಬೋದು, ಇಂಡಿ ಮೈತ್ರಿಕೂಟನ ಸೇರೋ ನಿರ್ಧಾರ ಕೈಗೊಂಡಿದ್ಯಾಕೆ? ಒಬ್ಬಂಟಿಯಾಗಿ ಬಿಜೆಪಿನ ಎದುರಿಸೋದಕ್ಕೆ ಆಗಲ್ಲ, ಕಾಂಗ್ರೆಸ್ನ ಸಹಕಾರ ಅಲ್ಪ ಸ್ವಲ್ಪನಾದ್ರೂ ಸಿಕ್ಕರು ಬಿಜೆಪಿನ ನಾವು ಸಮರ್ಥವಾಗಿ ಎದುರಿಸಬಹುದು ಅನ್ನುವ ಉದ್ದೇಶದಿಂದ ತಾನೆ. ಆದ್ರೆ ಯಾವ ರಾಷ್ಟ್ರೀಯ ಪಕ್ಷವನ್ನ ನೆಚ್ಚಿಕೊಂಡಿದ್ವೋ ಅದೇ ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ ಬಂಡಿಯೂರಿ ಸಾಲು ಸಾಲು ರಾಜ್ಯಗಳಲ್ಲಿ ಸರೆಂಡರ್ ಆಗ್ತಾ ಇದೆ, ಸೋತು ಶರಣಾಗ್ತಾ ಇದೆ. ಗೆಲ್ಲೋ ಪಂದ್ಯನ ಸೋಲೋದ್ ಹೆಂಗೆ ಅಂತ ಯಾರಿಗಾದ್ರೂ ಕೋಚಿಂಗ್ ತೆಗೆದುಕೊಳ್ಬೇಕು ಅನ್ಸಿದ್ರೆ ರಾಹುಲ್ ಗಾಂಧಿ ಅವರ ನೇತೃತ್ವದ ಕಾಂಗ್ರೆಸ್ ಪಕ್ಷನ ಸೇರಿಕೊಳ್ಳಿ ಅನ್ನುವಷ್ಟರ ಮಟ್ಟಿಗೆ ಜೋಕುಗಳು ಸಹ ಕೇಳಿ ಬರ್ತಾ ಇದೆ. ಇದು ಈಗಿನ ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ. ಆ ಕಡೆ ಬಿಜೆಪಿ ಅವರು ಎಲೆಕ್ಷನ್ ಗೆಲ್ಲೋದ್ರಲ್ಲಿ ಎಕ್ಸ್ಪರ್ಟೈಸ್ ಆಗಿದ್ರೆ, ಈ ಕಡೆ ಕಾಂಗ್ರೆಸ್ನವರು ಎಲೆಕ್ಷನ್ ನ ಸೋಲೋದ್ರಲ್ಲಿ ಎಕ್ಸ್ಪರ್ಟೈಸ್ ಆಗಿದ್ದಾರೆ.
ಹಾಗಾಗಿ ಈ ಸರಳ ಸತ್ಯ ಅರ್ಥ ಆದಂತ ಮಮತಾ ಬ್ಯಾನರ್ಜಿ ಮತ್ತು ಅಖಿಲೇಶ್ ಯಾದವ್ ಅವರು ರಾಹುಲ್ ಹಟಾವೋ ಇಂಡಿ ಬಚಾವೋ ಅನ್ನೋ ಆಂದೋಲನ ಏನಾದ್ರೂ ಕೈಗೆತ್ಕೊಂಡು ಬಿಟ್ರಾ ಅನ್ನೋ ಅನುಮಾನಗಳು ಈಗ ಮೂಡ್ತಾ ಇದೆ. ಮಹಾರಾಷ್ಟ್ರ ಎಲೆಕ್ಷನ್ ನಂತರ ಮೊದಲ ಬಾರಿಗೆ ಮಮತಾ ಬ್ಯಾನರ್ಜಿ ಅವರು ಇಂಡಿ ಮೈತ್ರಿಕೂಟದ ವಿರುದ್ಧ ಮಾತಾಡಿದ್ದಾರೆ. ರಾಹುಲ್ ಗಾಂಧಿ ಅವರ ಕೈನಿಂದ ಇಂಡಿ ಮೈತ್ರಿಕೂಟನ ನಡೆಸೋದಿಕ್ಕೆ ಆಗೋದಿಲ್ಲ, ಸಾಲು ಸಾಲು ಎಲೆಕ್ಷನ್ ಸೋಲ್ತಾ ಇರೋದೇ ಅದಕ್ಕೆ ಉದಾಹರಣೆ. ನನಗೇನಾದ್ರೂ ಅವಕಾಶ ಕೊಟ್ರೆ ಪಶ್ಚಿಮ ಬಂಗಾಳದಿಂದನೇ ಇಂಡಿ ಮೈತ್ರಿಕೂಟದ ನಾಯಕತ್ವ ವಹಿಸಿ ಮುನ್ನಡೆಸ್ತೇನೆ ಅಂತ ಹೇಳಿ ಒಂದು ಸಂದರ್ಶನದಲ್ಲಿ ರಾಹುಲ್ ಕುರ್ಚಿಗೆ ಅಪ್ಲಿಕೇಶನ್ ಹಾಕ್ಬಿಟ್ಟಿದ್ದಾರೆ ಮಮತಾ ಬ್ಯಾನರ್ಜಿ ಅವರು. ನಗಬೇಕೋ ಅಳಬೇಕೋ ನೀವೇ ಹೇಳಿ. ಯಾವ ಇಂಡಿ ಮೈತ್ರಿಕೂಟ ನಾವು ಬಿಜೆಪಿನ ಸೋಲಿಸಿಬಿಡ್ತೀವಿ, ಪ್ರಧಾನಿ ಮೋದಿ ಅವರನ್ನ ಕುರ್ಚಿಯಿಂದ ಇಳಿಸಿಬಿಡ್ತೀವಿ ಅಂತೇಳಿ ಬೆಂಗಳೂರಲ್ಲಿ ಅಸ್ತಿತ್ವಕ್ಕೆ ಬಂದಿತ್ತು, ಅದೇ ಕೂಟದ ನಾಯಕರು ಈಗ ನಾನೆಚ್ಚು ನಾನೆಚ್ಚು ಅಂತ ತಮ್ಮ ತಮ್ಮಲ್ಲೇ ಬಡಿದಾಡಿಕೊಳ್ಳುವಂತಹ ಪರಿಸ್ಥಿತಿ ಬಂದಿದೆ. ವಿಂಟರ್ ಸೆಷನ್ ನಡೀತಾ ಇದೆ ಪಾರ್ಲಿಮೆಂಟ್ ಅಲ್ಲಿ. ಕಾಂಗ್ರೆಸ್ನ ಇಚ್ಛೆ ಏನಾಗಿತ್ತು? ಅದಾನಿ ವಿಷಯ ಪ್ರಸ್ತಾಪ ಆಗಬೇಕು, ಮೋದಿಗೂ ಅದಾನಿಗೂ ಇಲ್ಲದೆ ಇರುವ ಲಿಂಕ್ ಅನ್ನು ಸೃಷ್ಟಿ ಮಾಡಿ ಅದಕ್ಕೆ ಇಂಡಿ ಕೂಟದ ಇತರೆ ಅಂಗಪಕ್ಷಗಳು ಸಾಥ್ ಕೊಡಬೇಕು ಅನ್ನೋದು ಕಾಂಗ್ರೆಸ್ನ ಬೇಡಿಕೆಯಾಗಿತ್ತು. ನೀವೇ ನೋಡಿ, ಸುಮಾರು 10 ದಿನಗಳಿಗಿಂತ ಹೆಚ್ಚು ಕಾಲದಿಂದ ವಿಂಟರ್ ಸೆಷನ್ ನಡೀತಾ ಇದೆ. ಒಟ್ಟು ಲೆಕ್ಕ ಹಾಕಿದ್ರು ರಾಜ್ಯಸಭೆ ಮತ್ತು ಲೋಕಸಭೆಯ ಕಾರ್ಯಕಲಾಪ ಒಂದು ಗಂಟೆನೂ ನಡೆದಿಲ್ಲ. ಟ್ಯಾಕ್ಸ್ ಪೇಯರ್ಸ್ ನ ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿ ಜನರ ಸಮಸ್ಯೆನ ಚರ್ಚೆ ಮಾಡ್ಲಿ ಅಂತ TA, DA, ಭತ್ಯೆ, ಸಂಬಳ ಎಲ್ಲವನ್ನೂ ಕೊಟ್ಟು ಸಂಸತ್ತಿನಲ್ಲಿ ವ್ಯವಸ್ಥೆ ಮಾಡಿ ಚರ್ಚೆ ಮಾಡಿ ಅಂತ ರಾಜಕಾರಣಿಗಳನ್ನ ಸಂಸತ್ತಿಗೆ ಕಳಿಸಿದ್ರೆ ಇವರು ಮಾಡ್ತಾ ಇರೋದೇನು? ಅದಾನಿ ವಿಷಯನ ಇಟ್ಕೊಂಡು ವ್ಯರ್ಥಾಲಾಪ ಮಾಡ್ತಾ ಇದ್ದಾರೆ. ಅದಾನಿ ವಿಷಯನ ಚರ್ಚೆ ಮಾಡ್ಲಿ, ಬೇಡ ಅನ್ನಲ್ಲ. ಇವರ ಆರೋಪ ಏನು? ಅದಾನಿಯವರು ಅಮೆರಿಕದಲ್ಲಿ ಮಾಡ್ಲಿರುವ ಸೋಲಾರ್ ಪ್ರಾಜೆಕ್ಟ್ಗೆ ಲಂಚ ಕೊಟ್ಟಿದ್ದಾರೆ, ಅಮೆರಿಕದ ಕೋರ್ಟ್ ಅಲ್ಲಿ ಆದೇಶ ಇದೆ ಅದಾನಿಯನ್ನು ಬಂಧಿಸಿ ಅಂತ. ಇದರ ಬೇಸಿಸ್ ಮೇಲೆ ತಾನೇ ಕಾಂಗ್ರೆಸ್ನವರು ಹೋರಾಟ ಮಾಡ್ತಾ ಇರೋದು. ಈ ಜಿಲೇಬಿ ಬಾಬಾರ ಲಾಜಿಕ್ ನೋಡಿ ಹೇಗಿದೆ. ಅದಾನಿ ವಿರುದ್ಧ ಕೇಸ್ ದಾಖಲಾಗಿರೋದು ಅಮೆರಿಕದಲ್ಲಿ, ಭ್ರಷ್ಟಾಚಾರದ ಆರೋಪ ಕೇಳಿ ಬಂದಿರೋದು ಅಮೆರಿಕಕ್ಕೆ ಸಂಬಂಧಪಟ್ಟಂತ ಸೋಲಾರ್ ಪ್ರಾಜೆಕ್ಟ್ ರಿಲೇಟೆಡ್. ಬಂಧನ ಮಾಡಿ ಅಂತ ಹೇಳ್ತಾ ಇರೋದು ಅಮೆರಿಕ ಕೋರ್ಟು. ಆದ್ರೆ ಆಕ್ಷನ್ ನ ಭಾರತ ಸರ್ಕಾರ ತೆಗೆದುಕೊಳ್ಳಬೇಕಂತೆ. ಅದನ್ನು ಬಿಡಿ, ಅದಾನಿ ತಪ್ಪು ಮಾಡಿದ್ದಾರೆ ಅಂತಾನೆ ಇಟ್ಕೊಳ್ಳಿ. ಅದನ್ನ ಪ್ರಶ್ನೆ ಮಾಡ್ಬೇಕಾಗಿರೋದೆಲ್ಲಿ? ನ್ಯಾಯಾಲಯದಲ್ಲಿ. ಹೋಗ್ಲಿ ಪೊಲೀಸ್ ಸ್ಟೇಷನ್ಗೆ, ಅದಾನಿ ವಿರುದ್ಧ ಕಂಪ್ಲೇಂಟ್ ಕೊಡ್ಲಿ. ಕಾಂಗ್ರೆಸ್ನಲ್ಲಂತೂ ವಕೀಲರ ಪಡೆನೇ ಇದೆ, ಅಭಿಷೇಕ್ ಮನು ಸಿಂಘ್ವಿ ಮತ್ತು ಕಪಿಲ್ ಸಿಬಲ್ ರಂತ. ಅವರನ್ನ ಬಳಸಿಕೊಂಡು ಅದಾನಿ ವಿರುದ್ಧ ಹೋರಾಟ ಮಾಡ್ಲಿ. ಅವರಿಗೂ ಗೊತ್ತು ಇದ್ಯಾವುದು ಆಗಿ ಹೋಗೋ ವಿಚಾರ ಅಲ್ಲ, ಅದರಲ್ಲಿ ಉರುಳೇ ಇಲ್ಲ. ಇವರ ಅಜೆಂಡಾ ಏನು? ಅದಾನಿ ವಿಚಾರದಲ್ಲಿ ಮೋದಿನ ಲಿಂಕ್ ಮಾಡಿ, ಇಬ್ರು ಗುಜರಾತಿಗಳಾಗಿರೋದ್ರಿಂದ ಮೋದಿ ಇಮೇಜ್ಗೆ ಧಕ್ಕೆ ಮಾಡಬೇಕು, ಇಷ್ಟೇ ಕಾಂಗ್ರೆಸ್ನ ಒನ್ ಪಾಯಿಂಟ್ ಅಜೆಂಡಾ. ಇಲ್ಲಿ ಅದಾನಿ ಕೇವಲ ನೆಪ ಮಾತ್ರ, ಇವರ ಟಾರ್ಗೆಟ್ ಮೋದಿನೇ. ಈ ವಿಚಾರನ ರಿಯಲೈಸ್ ಮಾಡ್ಕೊಳ್ಳೋದಿಕ್ಕೆ ಮಮತಾ ಬ್ಯಾನರ್ಜಿ ಮತ್ತು ಅಖಿಲೇಶ್ ಯಾದವ್ ಅವರಿಗೆ ಜಾಸ್ತಿ ಸಮಯ ಬೇಕಾಗ್ಲಿಲ್ಲ. ಸಂಸತ್ನಲ್ಲಿ ಕಾಂಗ್ರೆಸ್ನವರು ಪ್ರತಿಭಟನೆ ಮಾಡಿದ್ರು. ಏನಂತ? ಮೋದಿ ಅದಾನಿ ಏಕ್ ಹೇ, ಅದಾನಿ ಸೇಫ್ ಹೇ ಅಂತ. ಅಂದ್ರೆ ಮೋದಿ ಅದಾನಿ ಒಗ್ಗಟ್ಟಾಗಿದ್ರೆ ಅದಾನಿ ಸೇಫ್ ಆಗಿರ್ತಾರೆ ಅಂತ.
ಆದ್ರೆ ವಿಚಿತ್ರ ಏನ್ ಗೊತ್ತಾ? ಇಂಡಿ ಮೈತ್ರಿಕೂಟದ ಪ್ರಮುಖ ಅಂಗಪಕ್ಷಗಳಾದ ಟಿಎಂಸಿ ಮತ್ತು ಅಖಿಲೇಶ್ ಯಾದವ್ ಅವರ SP ಪಕ್ಷನೇ ಇದಕ್ಕೆ ಸಾಥ್ ಕೊಟ್ಟಿಲ್ಲ. ನಿಮಗೆ ನೆನಪಿರಲಿ, ಸಮಾಜವಾದಿ ಪಾರ್ಟಿಯಿಂದ 37 ಜನ ಎಂಪಿಗಳಿದ್ದಾರೆ, ತೃಣಮೂಲ ಕಾಂಗ್ರೆಸ್ನಿಂದ 29 ಜನ ಎಂಪಿಗಳಿದ್ದಾರೆ. ಒಟ್ಟು 66 ಜನ ಎಂಪಿಗಳು ಈ ಎರಡೇ ಪಕ್ಷದಿಂದ ಬರ್ತಾರೆ. ಕಾಂಗ್ರೆಸ್ ನಂತರ ದೊಡ್ಡ ಪಾರ್ಟಿಗಳು ಇವೆರಡು. ಅದಾನಿ ವಿಚಾರದಲ್ಲಿ 66 ಜನ ಎಂಪಿಗಳ ಬೆಂಬಲನೇ ಇಲ್ಲ ಇಂಡಿ ಕೂಟಕ್ಕೆ. ಇದರಲ್ಲೇ ಗೊತ್ತಾಗುತ್ತೆ ರಾಹುಲ್ ಗಾಂಧಿ ಅವರು ಎಷ್ಟು ಸ್ಟ್ರಾಂಗು ಅಂತ. ಅದಾನಿ ವಿಚಾರ ಚರ್ಚೆ ಆಗ್ಬೇಕು ಅಂತೇಳಿ ಸಂಸತ್ ಕಾರ್ಯಕಲಾಪನ ಕಾಂಗ್ರೆಸ್ನವರು ಬಹಿಷ್ಕಾರ ಮಾಡಿ ಸಂಸತ್ತಿನಿಂದ ಹೊರ ನಡೆದ್ರೆ SP ಪಕ್ಷ ಮತ್ತು TMC ಅವರು ಅದಕ್ಕೆ ಸಾಥ್ ಕೊಡೋದಿಲ್ಲ. ಅವರು ಸಂಸತ್ತಿನಲ್ಲೇ ಕೂತಿರ್ತಾರೆ. ಇಲ್ಲೇ ಗೊತ್ತಾಗತ್ತೆ ಇಂಡಿ ಕೂಟದಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ. ಸಮಾಜವಾದಿ ಪಕ್ಷದ ಬೇಡಿಕೆ ಏನು? ಸಂಬಲ್ನಲ್ಲಿ ನಡೆದ ಹಿಂಸಾಚಾರದ ಬಗ್ಗೆ ಚರ್ಚೆ ಆಗ್ಬೇಕು ಅನ್ನೋದು. ಆದ್ರೆ ರಾಹುಲ್ ಬಾಬಾ ನನಗೆ ಅದಾನಿನೇ ಬೇಕು ಅಂತ ರಚ್ಚೆ ಹಿಡಿದು ಕೂತಿರೋದು. ಒಬ್ರು ಏರಿಗೆ ಎಳೆದ್ರೆ ಇನ್ನೊಬ್ರು ನೀರಿಗೆ ಎಳೆಯೋದು. ಈಡು ಜೋಡು ಸರಿ ಇದ್ರೇನೆ ಸಂಸಾರ ನಡೆಯೋದು ಕಷ್ಟ. ಹಿಂಗಿರ್ಬೇಕಾದ್ರೆ ನಂದೇ ನಡಿಬೇಕು ಅಂತ ರಾಹುಲ್ ಗಾಂಧಿ ಅವರು, ಆ ಕಡೆ ನಮ್ದೇ ನಡಿಬೇಕು ಅಂತ ಅಖಿಲೇಶ್ ಮತ್ತು ಮಮತಾ ಬ್ಯಾನರ್ಜಿ ಅವರು. ಸ್ನೇಹಿತರೆ, ಇಂಡಿ ಕೂಟದ ಪ್ರತಿಯೊಬ್ಬರದ್ದು ಒಂದೊಂದು ವಿಚಿತ್ರ ಕ್ಯಾರೆಕ್ಟರ್. ಇವರು ಒಂದಾಗಿರೋದು ಒಂದೇ ಒಂದು ಉದ್ದೇಶ, ಅದು ಕೇವಲ ಅಧಿಕಾರಕ್ಕೋಸ್ಕರ ಒಂದಾಗಿರ್ತಕ್ಕಂತಹ ಅವಕಾಶವಾದಿಗಳ ಒಂದು ಒಕ್ಕೂಟ. ಟಿಎಂಸಿಯ ಸಂಸದ ಕೀರ್ತಿ ಆಜಾದ್ ಅವರು ಈ ಹಿಂದೆನೆ ಹೇಳಿದ್ರು, ಮಮತಾ ಬ್ಯಾನರ್ಜಿ ಅವರು ಇಂಡಿ ಮೈತ್ರಿಕೂಟನ ನಡೆಸೋದಿಕ್ಕೆ ಸೂಕ್ತವಾದವರು ಅಂತ. ಈಗ ಖುದ್ದು ಮಮತಾ ಬ್ಯಾನರ್ಜಿ ಅವರೇ ಅಖಾಡಕ್ಕಿಳಿದು ಪ್ರಯತ್ನ ಶುರು ಮಾಡಿದ್ದಾರೆ. ಇನ್ನೊಂದ್ ಕಡೆ ಕಾಂಗ್ರೆಸ್ನ ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು ಮತ್ತೊಂದು ಅವಘಡ ಮಾಡ್ಕೊಂಡಿದ್ದಾರೆ. ಅವರ ಉದ್ದೇಶ ಏನಾಗಿತ್ತು? ಹೈದರಾಬಾದು ಶ್ರೇಷ್ಠ ಅಂತ ತೋರಿಸ್ಬೇಕಾಗಿತ್ತು. ಅದಕ್ಕೆ ಅವರು ಆಯ್ಕೆ ಮಾಡ್ಕೊಂಡಿದ್ದು ಬೆಂಗಳೂರು, ಡೆಲ್ಲಿ, ಕೋಲ್ಕತ್ತಾ, ಚೆನ್ನೈ ಮತ್ತು ಮುಂಬೈನಂತಹ ಮೆಟ್ರೋ ನಗರಗಳನ್ನ ಕಂಪೇರ್ ಮಾಡೋದು. ಇಲ್ಲೇ ನೋಡಿ ಎಡವಟ್ಟಾಗಿದ್ದು. ಅವ್ರು ಹೇಳೋದೇನು, ಬೆಂಗಳೂರು ಟ್ರಾಫಿಕ್ ಸಿಟಿ ಅಂತೆ, ಡೆಲ್ಲಿ ಪೊಲ್ಯೂಷನ್ ಸಿಟಿ, ಚೆನ್ನೈ ಮತ್ತು ಮುಂಬೈ ಮಳೆ ಬಂದ್ರೆ ಮುಳುಗಿ ಹೋಗುತ್ತಂತೆ, ಕೋಲ್ಕತ್ತಾನ ಗಾರ್ಬೇಜ್ ಸಿಟಿ ಅಂದ್ಬಿಟ್ರು. ನೋಡಿ ನಮ್ಮ ಹೈದರಾಬಾದ್ ಎಷ್ಟು ಚೆನ್ನಾಗಿದೆ ಅಂತ ವರ್ಣನೆ ಮಾಡ್ತಾರೆ. ಅಂದ್ರೆ ಇಲ್ಲಿ ಬೇರೆ ಸಿಟಿಗಳನ್ನ ಎಕ್ಸ್ಪೋಸ್ ಮಾಡೋದಕ್ಕೆ ಹೋಗಿ ಖುದ್ದು ತಮ್ಮ ಆಡಳಿತ ಇರತಕ್ಕಂತ ಕರ್ನಾಟಕ ಮತ್ತು ಇಂಡಿ ಮೈತ್ರಿಕೂಟದ ಇತರೆ ಅಂಗಪಕ್ಷಗಳ ಆಡಳಿತ ಇರ್ತಕ್ಕಂತ ರಾಜ್ಯಗಳನ್ನ ಎಕ್ಸ್ಪೋಸ್ ಮಾಡಿಬಿಟ್ರು. ಆದ್ರೆ ಮಮತಾ ಬ್ಯಾನರ್ಜಿ ಅವರ TMC ಅವರು ಇದಕ್ಕೆ ಮುಟ್ಟಿ ನೋಡಿಕೊಳ್ಳುವಂತೆ ಉತ್ತರ ಕೊಟ್ಟಿದ್ದಾರೆ. ರೇವಂತ್ ರೆಡ್ಡಿ ಅವರೇ, ಪಶ್ಚಿಮ ಬಂಗಾಳಕ್ಕೆ ಬನ್ನಿ, ಹೈದರಾಬಾದಿ ಬಿರಿಯಾನಿಗಿಂತ ಚೆನ್ನಾಗಿರೋ ಬಿರಿಯಾನಿ ನಮ್ಮ ಕಲ್ಕತ್ತಾದಲ್ಲಿ ಸಿಗುತ್ತೆ ಅನ್ನೋ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಟಾಂಗ್ ಕೊಟ್ರು. ಇದು ಇಂಡಿ ಮೈತ್ರಿಕೂಟದಲ್ಲಿ ನಡೀತಾ ಇರತಕ್ಕಂತ ಅಂತರ್ಯುದ್ಧ. ಸ್ನೇಹಿತರೆ, ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.